ಆಲ್ರೆಡಿ 6 ಲಕ್ಷದವರೆಗೂ ಬಂದಿದೆ. ಮುಂದೆ 15 ಲಕ್ಷಕ್ಕೆ ಏರಿಸಬೇಕು ಅನ್ನೋ ನನ್ನ ಆಲೋಚನೆ ಇದೆ.
ಕಳೆದ ವಿಡಿಯೋದಲ್ಲಿ ನಾವು ಸೋಮಶೇಖರ್ ರವರು ನಡೆದು ಬಂದ ಕೃಷಿ ಜೀವನದ ಅನುಭವ ಹಾಗೂ ಎಷ್ಟು ಆದಾಯವನ್ನು ಕೃಷಿಯಿಂದ ಗಳಿಸುತ್ತಿದ್ದಾರೆ ಎಂದು ಕೇಳಿದೆವು. ಅವರ ಈ ಸಾಧನೆ ಹಲವು ಕಡೆಗಳಲ್ಲಿ ಗುರುತಿಸಿಕೊಂಡಿದೆ. ಈಗ ಈ ನಿರಂತರ ಆದಾಯ ಕೊಡುತ್ತಿರುವ ಸುಸ್ಥಿರ ಕೃಷಿಯನ್ನು ಸೃಷ್ಟಿಸಲು ಏನೆಲ್ಲ ವ್ಯವಸ್ಥೆಯನ್ನು ಮಾಡಿಕೊಂಡಿದ್ದಾರೆ ಎಂದು ಕೇಳೋಣ ಬನ್ನಿ.
ವೃಕ್ಷಾಧಾರಿತ ಕೃಷಿ, ಸಾವಯವ ಕೃಷಿ, ಖರ್ಚನ್ನು ಕಡಿಮೆ ಮಾಡೋ ಕೃಷಿ, ವಿಷನ ದೂರ ಇಡೋ ಕೃಷಿ, ಈ ಥರ ಸ್ಟ್ರಾಂಗಾಗಿ ತೊಗೊಂಡಿದ್ದೆ. ಈ ಕೃಷಿ ಮುಂದೆ ಯಾವ್ಯಾವ ತಲೆಮಾರಿಗೂ ಗಟ್ಟಿನೇ, ಪ್ರಕೃತಿಗೂ ಗಟ್ಟಿನೇ, ಆ ಕಾವೇರಿ ಮಾತಿಗೆ ಮಳೆ ತರಿಸೋದ್ರಲ್ಲೂ ಗಟ್ಟಿನೇ ಈ ಕೃಷಿ. ಸಾಕಷ್ಟು ಮರಗಳು ಆಗಲೇ ಹಾಲಿ ನಾನಿವಾಗ 3 ಲಕ್ಷದ ಮರ ಮಾರಿದ್ದೀನಿ. ಮತ್ತೆ ಮರ ಹಾಕೋಕ್ಕೆ ಬೇಕಾದಷ್ಟು ಪ್ಲೇಸ್ಗಳಿದೆ, ಇನ್ನೂ ಹಾಕ್ತಾ ಇದ್ದೀನಿ. ನಾವು ವೃಕ್ಷಾಧಾರಿತ ಕೃಷಿಗೆ ಬಂದ ಮೇಲೆ ನಾನು 22-3 ವರ್ಷದ ಹಿಂದೆ ನನ್ನ ಈ ಇಷ್ಟೇ ಜಾಗದಲ್ಲಿ, ಇವತ್ತೇನು ನನ್ನ ತೋಟ ಇದೆ 2 ಎಕರೆ, ಇಷ್ಟೇ ಜಾಗದಲ್ಲಿ ಆಗ ನಾನು ವರ್ಷ ಪೂರ್ತಿ ನಿರಂತರವಾಗಿ ತುಂಬ ಕಷ್ಟಪಟ್ಟು ಕೆಲಸ ಮಾಡ್ತಿದ್ದೆ. ಬೆಳಗ್ಗೆ ಆಗ ಇನ್ನೂ ಟ್ಯಾಕ್ಟ್ರಿಗಳು ಬಂದಿರಲಿಲ್ಲ. ಬೆಳಗ್ಗೆ ಎತ್ತನ್ನ ಹೂಡಿ ನೇಗಿಲು ಹಿಡ್ಕೊಂಡ್ರೆ ಸಾಯಂಕಾಲದವರೆಗೂ ಭೂಮಿನಲ್ಲಿ ಸುತ್ತಾಡ್ತಿದ್ದೆ. ಇಡೀ ದಿವಸ ಆ ಭೂಮಿನ ಉತ್ತು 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 ಹದ ಮಾಡಿ ಮಾಡ್ತಿದ್ದು ಮಾತ್ರ 3 ತಿಂಗಳು ಬರೋ ಅಂಥ ಒಂದು ಕ್ರಾಪು. ಆ ಬೆಳೆ ಚೆನ್ನಾಗಿ ಬಂದ ವರ್ಷ ಖುಷಿ ಆಗೋದು, ಮತ್ತೆ 2-3 ವರ್ಷ ಹೋಗ್ಬಿಡೋದು. ಮತ್ತೆ ಊಟಕ್ಕೂ ಸಾಕಾಗ್ದೇ ಬಟ್ಟೆಗೂ ಸಾಕಾಗ್ದೇ. ನಿಜ ಹೇಳಬೇಕು, ನಾನು ಹೇಳ್ಕೊಳ್ಳೇಬೇಕಾಗುತ್ತೆ, ಇದು ವಾಸ್ತವ. ಇದು ಒಂದೇ ಶರ್ಟು ಒಂದೇ ಲುಂಗಿನಲ್ಲಿ ಒಂದು ವರ್ಷ ಕಾಲ ಕಳೆದಿದ್ದೀನಿ. ಅವಾಗ ಒಂದು ಬಟ್ಟೆ ತಗೊಳ್ಳೋಕ್ಕೂ ಕಷ್ಟ, ಊಟನೂ ಕೂಡ ಅಷ್ಟೊಂದು ತೃಪ್ತಿಯಾಗಿ ಊಟ ಮಾಡಿದ್ರೆ ಮತ್ತೆ ನಾಳೆಕಿರಲ್ವೇನೋ ಅನ್ನೋ ಭಯದಲ್ಲಿ ಊಟ ಮಾಡಿದ್ವಿ. ಅಷ್ಟೆಲ್ಲ ಶ್ರಮಪಟ್ಟು ಅಷ್ಟು ಇಕ್ಕಟ್ಟಿನ ಜೀವನ ಮಾಡಿದ್ರು ನಮಗಾಗ ಒಂದು ವರ್ಷದಲ್ಲಿ ಇದೇ ಲ್ಯಾಂಡಲ್ಲಿ ನಾನು ಕೂತಿರೋ ನಾನು ಇವತ್ತೇನು ಖುಷೀಲಿ ಇದನ್ನು ಇದೇ ಭೂಮಿನಲ್ಲಿ ನನಗೆ ಸಿಗ್ತಾ ಇದ್ದಿದ್ದು 10,000 5,000 ಲಾಭ ಅಂತ ಬಂದರೆ ದೊಡ್ಡ ಲಾಭ ಅದು. ಅದನ್ನೇ ಹಂಚಿ ಹರಿದು ಹಂಚಿ ಹರಿದು ವರ್ಷವೆಲ್ಲ ಮುಗಿಸ್ಬೇಕಿತ್ತು. ಆಮೇಲೆ ಕೃಷಿನಲ್ಲಿ ಉಳಿಬೇಕು ಅನ್ನೋ ಒಂದು ಆಲೋಚನೆ, ಭಾವನೆಗಳು, ಸಂಘ ಸಂಸ್ಥೆಗಳು, ಕಾರ್ಯಕ್ರಮಗಳು, ಕೃಷಿ ಬಗ್ಗೆ ನಡೆಯೋ ಕಡೆ ಪುಸ್ತಕಗಳು ಓದ್ತಾ ಓದ್ತಾ ಓದಾ ನಮ್ಮದೇ ಆದ ಒಂದು ಆಲೋಚನೆಯಲ್ಲಿ ಬದಲಾವಣೆ ನಾವು ತಂದ್ಕೊಂಡ್ಮೇಲೆ ಇವತ್ತು ನೋಡಿ ಹೇಳ್ತಾ ಇದ್ದೀನಿ, ಆಗ 10,000 ಸಿಗ್ತಿದ್ದ ಇದೇ ಭೂಮಿನಲ್ಲಿ ಇವಾಗ ನನಗೆ ಆಲ್ರೆಡಿ 6 ಲಕ್ಷ ಇದೆ.
ಮುಂದಿನ 4-6 ವರ್ಷದಲ್ಲಿ 10 ಲಕ್ಷಕ್ಕೆ ಬಂದ್ಬಿಡ್ತೀನಿ. ಅಲ್ಲಿಗೆ ಎಷ್ಟು ಪರ್ಸೆಂಟು ಈ ಕೃಷಿಗೂ ಆ ಕೃಷಿಗೂ ಹಿಂದೆ ಮುಂದೆ ಆಗ್ತಿದೆ ಅನ್ನೋದನ್ನ ನಾನು ಮನವರಿಕೆ ಮಾಡ್ಕೊಂಡಿದ್ದೀನಿ. ಕೃಷಿ ಇದೇ ಥರ ನಡೀತಾ ಹೋದರೆ ಈ ದೇಶಕ್ಕೆ ದೊಡ್ಡ ಸಂಪತ್ತಾಗಿ ಬೆಳವಣಿಗೆ ಆಗುತ್ತೆ ಕೃಷಿ ಲ್ಯಾಂಡ್. ಈ ಪ್ರಕೃತಿಗೆ ದೊಡ್ಡ ಆಕ್ಸಿಜನ್ ಆಗಿ ಪರಿವರ್ತನೆ ಆಗುತ್ತೆ. ದೊಡ್ಡ ವಿಶೇಷವಾದ ಮಳೆ ಬರುವಂಥ ವಾತಾವರಣವನ್ನು ಸೃಷ್ಟಿ ಮಾಡಲಿಕ್ಕೂ ಈ ಕೃಷಿ ಸಾಧ್ಯ ಆಗುತ್ತೆ. ಇದು ಬಹಳ ಬಹುಮುಖ್ಯವಾಗಿ ಬೇಕು. ನಿರಂತರವಾಗಿ ಆದಾಯ ಬರುತ್ತೆ. ಯಾವತ್ತೂ ಕೂಡ ಒಂದು ತಲೆಮಾರಿಗೆ ಇದು ಸೀಮಿತ ಅಲ್ಲ. ವೃಕ್ಷಾಧಾರಿತ ಕೃಷಿ ಮುಂದಿನ ತಲೆಮಾರಿಗೂ ಫೌಂಡೇಶನ್ ಇದ್ದಂಗೆ. ಮತ್ತು ಮುಂದಿನ ತಲೆಮಾರು ಕೂಡ ಕೃಷಿನ ಹುಡ್ಕೋಂಗಿಲ್ಲ. ಇದನ್ನು ಬರೀ ಮ್ಯಾನೇಜ್ ಮಾಡ್ತಾ ಹೋದ್ರೆ ಸಾಕು, ಅವ್ರು ಎಲ್ಲೂ ಗೊಂದಲ ಪಡಬೇಕಾಗಿಲ್ಲ, ಯಾವತ್ತೂ ಆತಂಕ ಪಡಬೇಕಾಗಿಲ್ಲ. ವೃಕ್ಷಾಧಾರಿತ ಕೃಷಿನ ಯಾವ ರೈತ ಮಾಡ್ತಾನೋ ಅವನು ಮನೆ ತುಂಬ ಚೆನ್ನಾಗಿರುತ್ತೆ, ಅವನು ಆರೋಗ್ಯವಾಗಿರ್ತಾನೆ. ಆಮೇಲೆ ಆ ರೈತರ ಸಂಖ್ಯೆ ನಮ್ಮ ದೇಶದಲ್ಲಿ ಜಾಸ್ತಿ ಆದರೆ ಈ ದೇಶದ ಸಂಪತ್ತು ಜಾಸ್ತಿ ಆಗುತ್ತೆ. ಸಾಕಷ್ಟು ಮರಗಳು ಆಗಲೇ ಹಾಲಿ ನಾನಿವಾಗ 3 ಲಕ್ಷದ ಮರ ಮಾರಿದ್ದೀನಿ. ಮತ್ತೆ ಮರ ಹಾಕೋಕ್ಕೆ ಬೇಕಾದಷ್ಟು ಪ್ಲೇಸ್ಗಳಿದೆ, ಇನ್ನೂ ಹಾಕ್ತಾ ಇದ್ದೀನಿ. ಯಾವತ್ತೂ ಕೂಡ ವೈವಿಧ್ಯಮಯ ಸಸ್ಯಗಳು ಭೂಮಿಯಲ್ಲಿರುತ್ತೋ ಆವಾಗ ಸಾಕಷ್ಟು ವೈವಿಧ್ಯಮಯ ಜೀವಿಗಳು ಇರುತ್ತೆ. ಹತ್ತಾರು ಹುಳುಗಳಿದ್ದಾಗ ಒಂದು ಗಿಡ ತಿನ್ನೋ ಹುಳ ಇದ್ದರೆ ಇನ್ನೊಂದು ಹುಳನೇ ತಿನ್ನೋ ಹುಳ ಇರುತ್ತೆ. ಅಲ್ಲಿ ಕಂಟ್ರೋಲ್ ಆಗುತ್ತೆ, ವಿಷದ ಅವಶ್ಯಕತೆ ಇಲ್ಲ. ನಾನು ಇವಾಗ ಒಂದು ಜೀವಸಾರ ಘಟಕ ಅಂತ ಒಂದು ಬಯೋಡೈಜೆಸ್ಟರ್ ಕಟ್ಕೊಂಡಿದ್ದೀನಿ. ಅದು ಇಲಾಖೆಯವರು ಸ್ವಲ್ಪ ಏನು ಚಿಕ್ಕ ಪ್ರಮಾಣದಲ್ಲೇ ಹೇಳಿದರು. ನಾನು ಯಾವಾಗಲೂ ಇದು ಕೃಷಿ ಶಾಶ್ವತವಾಗಿರಬೇಕು ಅಂದರೆ ನಮ್ಮ ವ್ಯವಸ್ಥೆ ಶಾಶ್ವತವಾಗಿರಬೇಕು. ಇವತ್ತು ಮಾಡಿದ ನಾಳೆ ಹಾಳಾಗಬಾರ್ದು. ಇಲಾಖೆಯಿಂದ ಸಬ್ಸಿಡಿ ಸಿಗುತ್ತೆ, ಒಂದು ಬಯೋಡೈಜೆಸ್ಟರ್ ಕಟ್ಟಿರಿ ಅಂತಂದರು. ನಾನು ಬಯೋಡೈಜೆಸ್ಟರ್ ಅಂತ ಹೆಸರಿದೆಯಲ್ಲ, ನಾನು ಯಾವುದೋ ಕಂಪ್ನಿಯಿಂದ ತಯಾರು ಮಾಡ್ಕೊಂಬಂದಿರೋ ಮಿಷನ್ ಇರಬೇಕು ಅಂದ್ಕೊಂಡಿದ್ದೆ. ಎಲ್ಲೂ ನೋಡಿಲ್ಲ, ಹೆಸರು ಹೊಸ್ದಾಗಿ ಕೇಳ್ತಾ ಇದ್ದೆ. ಇಲಾಖೆಗೆ ಹೋಗಿ ಕೇಳಿದೆ, ಬಯೋಡೈಜೆಸ್ಟರ್ ಅಂದರೆ ಹೆಂಗಿರುತ್ತೆ, ಏನು, ಅದನ್ನು ಎಲ್ಲಿ ತರಬೇಕು ಅಂತ. ಇಲ್ಲ ಇಲ್ಲ, ಅದೊಂದು ತೊಟ್ಟಿ ಕಟ್ಸೋದಷ್ಟೇ ಅಲ್ಲ, ಆದರೂ ಹೇಗೆ ಅನ್ನೋದು ನಮಗೆ ಗೊತ್ತಾಗಬೇಕಲ್ವ, ಎಲ್ಲೂ ನೋಡಿಲ್ಲ, ಬರೀ ಕೇಳಿದ್ದೀವಿ ಅಷ್ಟೇ. ನಾನು ಮಾಡಲೇಬೇಕು, ನಾನು ಹಠ ತೊಟ್ಟು ನಿಂತಿದ್ದೀನಿ ಅದಕ್ಕೆ ಅಂತಂದು. ಆಮೇಲೆ ಒಂದು ಎರಡು ಕಡೆ ಅಡ್ರೆಸ್ ಕೊಡಿ ಕಟ್ಟಿರೋ ಕಡೆ ಅಂತಂದೆ. ಕಟ್ಟಿದ್ರು, ಪಾಪ ಅವ್ರು ಬಳಕೆ ಮಾಡಿರಲಿಲ್ಲ. ಅವರು ಹಾಲ ಬ್ರಿಕ್ಸಲ್ಲಿ ಕಟ್ಟಿದ್ರು, ಅದು ಹೊಡೆದೋಗಿತ್ತು, ಕೈ ಬಿಟ್ಬಿಟ್ಟಿದ್ರು. ನನಗೆ ಅದು ಮೆಂಟಲಿ ನಾನು ಸ್ಟ್ರಾಂಗಾಗಿ ತೊಗೊಂಡಿದ್ದೆ. ವೃಕ್ಷಾಧಾರಿತ ಕೃಷಿ, ಸಾವಯವ ಕೃಷಿ, ಖರ್ಚನ್ನು ಕಡಿಮೆ ಮಾಡೋ ಕೃಷಿ, ವಿಷನ ದೂರ ಇಡೋ ಕೃಷಿ, ಈ ಥರ ಸ್ಟ್ರಾಂಗಾಗಿ ತೊಗೊಂಡಿದ್ದೆ. ಆವಾಗ ನಾನು ಅದನ್ನು ಅಲ್ಲಿ ಹೊಡೆದೋಗಿದ್ದು ನೋಡಿ, ಇಲ್ಲಿ ಸೈಜ್ಗಳು ತರಿಸ್ಕೊಂಡೆ, 1,500 ಕಲ್ಲು ತರಿಸ್ಕೊಂಡೆ. ಕಲ್ಲು ಯಾಕೆ ತಲೆಗೆ ತೊಗೊಂಡೆ ಅಂದರೆ, ಒಂದೂರಲ್ಲಿ 10 ಮನೆ ಇದ್ದರೆ ಒಂದೊಂದು ಮನೆಗಳು ಕಟ್ಟಿದ 20 ವರ್ಷಕ್ಕೆ ಬಿದ್ದೋಗಿರುತ್ತೆ, ಒಂದೊಂದು ಮನೆ 100 ವರ್ಷವೂ ಇರುತ್ತೆ. ಅದಕ್ಕೆ ಡಿಫ್ರೆನ್ಸ್ ನಮ್ಗೆ ಗೊತ್ತಾಗಬೇಕಲ್ವಾ. ಇನ್ನು ನಮ್ಮ ಸಮಾಜದಲ್ಲಿ ನೋಡ್ತಾ ಹೋದರೆ ಆ ರಾಜ 200 ವರ್ಷದಲ್ಲಿ ಕಟ್ಟಿಸಿದ್ದ, ಈ ರಾಜ 800 ವರ್ಷದಲ್ಲಿ ಕಟ್ಟಿದ್ದ ಅಂತ ತೋರಿಸ್ತಾ ಇದ್ದಾರೆ. ನಾವು ನೋಡ್ತಿದ್ದೆ, ಅವು ಉಳ್ಕೊಂಡಿದ್ದಾವೆ. ಇವ್ರು ಯಾಕೆ ಈ ಹಾಲೋ ಬ್ರಿಕ್ಸಲ್ಲಿ ಕಟ್ಟಿದ್ದು 3 ತಿಂಗಳಿಗೆ ಯಾಕೆ ಹೊಡ್ಕೊಂಡು ಹೋಯ್ತೆ? ಇದು ಬೇಡ ನಮಗೆ, ಆ ರಾಜರ ಕಾನ್ಸೆಪ್ಟೇ ಮಾಡೋಣ.
ನಾನು ಕಲ್ಲಲ್ಲೇ ಕಟ್ಟೋಣ, ಎಷ್ಟೇ ಖರ್ಚು ಮಾಡಿದೆ? ಅವ್ರು 30,000 ಕೊಟ್ಟರು, ನಾನು 80,000 ಖರ್ಚು ಮಾಡಿ ಕಲ್ಲಲ್ಲಿ ಕಟ್ಟಿಸಿದೆ. 12 ವರ್ಷ ಆಗಿದೆ. ನೀರು ತುಂಬ್ತಾ ಇರುತ್ತೆ, ಅದರಲ್ಲಿ ನಮ್ಮ ತ್ಯಾಜ್ಯಗಳು ಹಾಕ್ತಾ ಇರ್ತೀವಿ, ನಮ್ಮ ಕೊಟ್ಟಿಗೆ ಸಗಣಿ ಹಾಕ್ತಾ ಇರ್ತೀವಿ. ಅದಕ್ಕೆ ಇನ್ನು ಇದು ಏನು ಲಘು ಪೋಷಕಾಂಶಗಳ ಕೆಲವೆಲ್ಲ ಆರ್ಗ್ಯಾನಿಕ್ ಬೇಸಲ್ಲಿ ತುಂಬ ತಜ್ಞರೆಲ್ಲ ಕಂಡುಹಿಡಿದಿದ್ದಾರೆ. ಅದನ್ನು ಅದರ ರೂಪದಲ್ಲೇ ಹಾಕ್ತಾ ಇರ್ತೀವಿ, ಅದೆಲ್ಲ ಭೂಮಿಗೆ ಹೋಗ್ತಾ ಇರುತ್ತೆ. ನಾನು ಗೊಬ್ಬರ ಹಾಕೋಕ್ಕೆ ಭೂಮಿನ ಕೆರೆದು ಹಾಕೋ ಕಾನ್ಸೆಪ್ಟು ನಮ್ಮಲ್ಲಿ ಇಲ್ಲವೇ ಇಲ್ಲ. ಮಣ್ಣನ್ನ ಡಿಸ್ಟರ್ಬ್ ಮಾಡೋದೇ ನಮ್ಮಲ್ಲಿಲ್ಲ. ಅದು ದ್ರವ ರೂಪದಲ್ಲಿ ಹೋಗಬೇಕು, ಬೇರೆ ಹತ್ರ ಸೇರಬೇಕು. ಈ ಘನ ರೂಪದ ಗೊಬ್ಬರಗಳು ಏನಾಗುತ್ತೆ, ಅದು ಗಾಳಿಲಿ ಬಿಸಿಲಲ್ಲಿ ಒಣಗೋ ಚಾನ್ಸಸ್ ಇರುತ್ತೆ. ಆಮೇಲೆ ನೀರು ಬಿದ್ದು ತೇವಾಂಶ ಆಗಿ ಭೂಮಿಗೆ ಡ್ರಿಪ್ ಆಗಬೇಕಾಗುತ್ತೆ. ಮತ್ತು ಪೂರ್ಣ ಪ್ರಮಾಣದಲ್ಲಿ ಭೂಮಿ ಒಳಗೆ ಹೋಗೋಕ್ಕಾಗಲ್ಲ, ಸ್ವಲ್ಪ ನಿಧಾನ ಆಗುತ್ತೆ. ನಮ್ಮ ಕೃಷಿನಲ್ಲಿ ಪ್ರಾರಂಭಿಕ ನಿಧಾನ, ಆಮೇಲೆ ಶಾಶ್ವತ ನೆಲೆ ಸಿಗುತ್ತೆ. 6 ತಿಂಗಳಲ್ಲಿ ಬರಲಿಲ್ಲ, ವರ್ಷದಲ್ಲಿ ಬರಲಿಲ್ಲ ಅಂತ ಆತಂಕ ಪಡ ಅಂತಂದು ಮನಸ್ಸಲ್ಲಿ ಇಟ್ಕೋಬಾರ್ದು. ನೀವು ನೋಡಿ, ನಾನು ಹೇಳ್ತಾ ಇದ್ದೀನಿ, ಆಯಿತು ನಾವೆಲ್ಲ ಗಿಡ ಹಾಕ್ಬಿಡ್ತೀವಿ, ಅದು 5 ವರ್ಷಕ್ಕೆ 6 ವರ್ಷಕ್ಕೆ ಫಲ ಕೊಡೋದಾರೆ ನಾವು ಜೀವನ ಹೆಂಗೆ ಮಾಡಬೇಕು ಅನ್ನೋ ಪ್ರಶ್ನೆ ನಿಮ್ಮಲ್ಲಿ ಇದೆ. ಆದರೂ ಕೂಡ ನಾನು ಶುರು ಮಾಡಿದ್ದು ನಾನು ಹಿಂಗೇನೆ. ನಾನು 2 ಎಕರೆ ಒಂದೇ ಸತಿ ಒಂದೇ ಕಾನ್ಸೆಪ್ಟ್ ಅಡಾಪ್ಟ್ ಮಾಡಲಿಲ್ಲ. ಒಂದು 10 ಕುಂಟೆ ಇದಕ್ಕೆ ಪ್ರಾಯೋಗಿಕ ತಗೊಂಡೆ. ಉಳುಮೆ ಮಾಡೋದು ನಿಲ್ಲಿಸಲೇಬೇಕು ಅಂತ ತೀರ್ಮಾನ ತಗೊಂಡು ಝೀರೋ ಕಲ್ಟಿವೇಷನಲ್ಲಿ ತೋಟ ಶುರು ಮಾಡಿದೆ. 10 ಕುಂಟೆ ಮಿಕ್ಕಿದಲ್ಲಿ ಬೆಳ್ಕತ್ತಿದ್ದೆ, ಜೋಳ ಆಲೂಗೆಡ್ಡೆ ಅದು ಇದು ಬೆಳ್ಕೊಂತಿದ್ದೆ. ಆಮೇಲೆ ಅದು ಸರಿ ಹೋಯ್ತಾ, ಮನ್ಸು ಗಟ್ಟಿ ಆಯಿತಾ, ಮತ್ತೆ 10 ಕುಂಟೆದು 1 ಎಕರೆಗೆ ಹೋಯ್ತು, ಅದು ಮನ್ಸು ಸರಿ ಆಯಿತಾ, ಮತ್ತು 2 ಎಕರೆಗೆ ಹೋಯ್ತು. ಇವಾಗ ನಾನು ಎಲ್ಲೂ ಬದಲಾಯಿಸ್ಬೇಕಾಗಿಲ್ಲ, ಏನೂ ಮಾಡಬೇಕಾಗಿಲ್ಲ, ಮುನ್ನೂರು ಬದಲಾಯಿಸ್ಬೇಕಾಗಿಲ್ಲವಲ್ಲ. ಅದು ಬೇಕಾಗಿರೋದು ನಾವು ಕೃಷಿನ ಮುಂದಿನವ್ರಿಗೆ ಗಟ್ಟಿ ಮಾಡಿ ಬಿಟ್ಕೊಡ್ಬೇಕು. ಗೊಬ್ಬರ ತಂದು ಹಾಕಂಗಿಲ್ಲ, ಮರದ ಎಲೆ ಅಲ್ಲಿ ಬೀಳುತ್ತೆ, ಎರೆಹುಳು ಗೊಬ್ಬರ ಮಾಡಿಕೊಡುತ್ತೆ. ಇನ್ನು ನಮ್ಮದೇ ಸ್ವಲ್ಪ ಟೆಕ್ನಿಕಾಗಿ ಮಾಡ್ತೀವಿ ಅಂತಂದರೆ ದ್ರವ ರೂಪದಲ್ಲಿ ನಾವು ಕೊಡ್ತಾಯಿದ್ದೀವಿ ಅಂದರೆ ಅಲ್ಲಿ ತುಂಬ ಹಾರ್ಡ್ ವರ್ಕ್ ಭಾಳ ಕಡಿಮೆ ಇರುತ್ತೆ. ನನ್ನ ಆಲೋಚನೆ ಏನು ಅಂತಂದರೆ, ಮುಂದೆ ಯಾಕೋ ಯುವಕರು ನಿಲ್ತಾ ಇಲ್ಲ, ವಯಸ್ಸಾಗಿರೋರು ಕೃಷಿ ಮಾಡಿದ್ರೆ ಮಾಡ್ಕೊಂಡು ಹೋಗ್ಬೋದು. ಈ ಥರ ಕೃಷಿ ಆದರೆ ಯುವಕರು ಬಂದೇ ಬರ್ತಾರೆ. ಈಗಾಗಲೇ ನನಗೆ 16 ಜನ ಯುವಕರು ನನ್ನನ್ನು ಭೇಟಿಯಾಗಿ ಮನೆಗೆ ನಿಂತು ಕೃಷಿನ ಪ್ರಾರಂಭ ಮಾಡಿದ್ದಾರೆ. ಕೆಲವರು 10 ವರ್ಷದಲ್ಲಿ ಬಂದರು ಸಕ್ಸಸ್ಸು ಆಗಿದ್ದಾರೆ, ಇತ್ತೀಚೆಗೆ ಬರ್ತಾರೂ ಇದ್ದಾರೆ. ಈಗ ಇತ್ತೀಚೆಗೆ ನಮ್ಮೂರಲ್ಲೇ ಒಬ್ಬರು ಶ್ರೀರಾಮ ಅಂತ ಆ ಹುಡುಗ ಇನ್ನು SSLCಗೇ ಶಾಲೆನ ಬಿಟ್ಟು ಕೃಷಿ ನಿಂತ್ಕೊಂಡ್ರು. ವಿಶೇಷವಾಗಿ ಈಗ ಅವರ ಅಣ್ಣ ದೊಡ್ಡಪ್ಪವ್ರ ಮಗವರು ಈಗ ಅಮೆರಿಕದಲ್ಲಿ ಹೋಗಿ ಕೆಲಸ ಮಾಡೋಕ್ಕೆ ಇಷ್ಟಪಡ್ತಿದ್ದಾರೆ, ಹೋಗಿದ್ದಾರೆ ಒಬ್ಬರು. ಇವ್ರು ಇಲ್ಲೇ ಯುವಕ, 20 ವರ್ಷದ ಯುವಕ, ಇವತ್ತು 12 ತಿಂಗಳಿಗೆ ಕೊನೆ ಪಕ್ಷ 60 ಲಕ್ಷ ಆದಾಯದಲ್ಲಿದ್ದಾರೆ. ಒಂದು ತಿಂಗಳಿಗೆ ಎಷ್ಟು ಸಂಬಳ ಆಯ್ತು ಈಗ ಹುಡುಗನಿಗೆ ಕೃಷಿನಲ್ಲಿ? ಅದೆಲ್ಲ ಭಾಳ ವಿಶೇಷ. ಯುವಕರು ಬರ್ಬೇಕು ಹತ್ರ. ಆ ಯುವಕರು ನೋಡಿ ಇನ್ನೊಂದಷ್ಟು ಯುವಕರು ಬರಬೇಕು. ಯುವಕರು ಭೂಮಿ ಮೇಲೆ ನಿಂತರೆ ಅದು ಶಾಶ್ವತ ಜೀವನ, ತನ್ನ ಮುಂದಿನ ತಲೆಮಾರಿಗೂ ಹುಡುಕಾಡಬೇಕಾಗಿಲ್ಲ. Cauvery Koogu ಸಂಸ್ಥೆಯಿಂದ ರೈತರಿಗೆ ಅವರಿಂದ ತುಂಬ ದೊಡ್ಡ ಕೊಡುಗೆ ಸಿಗ್ತಾ ಇದೆ. ಯಾವತ್ತೂ ಕೂಡ ಒಳ್ಳೆ ಕೆಲಸ ಎಲ್ಲರಿಗೂ ಒಳ್ಳೆಯದೇನೆ, ಆ ಕೆಟ್ಟದ್ದು ಎಲ್ಲರಿಗೂ ಕೆಡ್ತೀನಿ. ಹಂಗಾಗಿ ನಾವೆಲ್ಲ ಸೇರಿ ಒಳ್ಳೆ ಕೆಲಸ ಮಾಡ್ತಾ ಹೋಗೋಣ. Cauvery Koogu ಇವತ್ತು ಭಾಳ ಚೆನ್ನಾಗಿ ಏನು ವೃಕ್ಷನ ಬೆಳೆಸ್ಬೇಕು ಅನ್ನೋ ತುಂಬ ದೊಡ್ಡ ಆಲೋಚನೆ ಇಟ್ಕೊಂಡಿದೆ. ಇದೇನೋ ಹೊಸದಾಗಿ Cauvery Koogu ಅಂದರೆ ನನ್ನ ಮನಸ್ಸಿಗೆ ಏನೋ ಒಂದು ರೀತಿ ಹುಮ್ಮಸ್ಸು ಹುರುಪು ಕೊಟ್ಟಂಗಾಯಿತು. ಅವರು ಮರಗಳ ಬಗ್ಗೆ ಹೇಳ್ತಿದ್ದಾರೆ, ಕಾವೇರಿ ಮಾತೆಯ ಹೆಸರಿಟ್ಕೊಂಡು Cauvery Koogu ಅಂದರೆ ಏನು, ಏನೋ ಕೂಗ್ತಾ ಇದ್ದಾಳೆ ಅಂದರೆ ಏನೋ ರೋಧಿಸ್ತಾ ಇದ್ದಾಳೆ ಅಂತ ಆ ರೋದನೆನ ನಾವು ಸ್ಪಂದಿಸಿ ತಪ್ಪಿಸ್ಬೇಕು ಅಂತ ಏನೋ ಇವರಲ್ಲಿ ಆಲೋಚನೆ ಇರಬೇಕು. ಪರಿಸರಕ್ಕೆ ಏನಾದ್ರು ಇವರಲ್ಲಿ ಕೊಡುಗೆ ಕೊಡೋ ಆಲೋಚನೆ ಇರಬಹುದು ಅಂತ ಅಂದ್ಕೊಂಡಿದ್ದೆ. ಆಮೇಲೆ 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 ಸ್ವಲ್ಪ ಹೆಚ್ಚು ಪ್ರಚಾರಕ್ಕೆ ಬಂತು. ತುಂಬ ಸಸಿಗಳನ್ನ ಬೆಳೆದು ಕೇವಲ 3 ರೂಪಾಯಿಗೆ ಹತ್ತಾರು ಜಾತಿಯ ಗಿಡಗಳನ್ನು ವಿತರಣೆ ಮಾಡ್ತಿದ್ದಾರೆ. ಇಡೀ ಹಾಸನ ಜಿಲ್ಲೆಯಲ್ಲಿ ಎಲ್ಲ ತಾಲೂಕುಗಳಲ್ಲೂ ಅವರ ನರ್ಸರಿಗಳಿದೆ. ಎಲ್ಲ ಆಯಾಯ ತಾಲೂಕಿನ ರೈತರಿಗೆ ಆಯಾಯ ತಾಲೂಕಿನಲ್ಲೇ ಲಭ್ಯ ಇದೆ. ಎಲ್ಲ ಕೂಡ ಈ ಸಸಿಗಳನ್ನ ಪಡ್ಕೊಂಡು ತಮ್ಮ ಕೃಷಿ ಭೂಮಿನ ಒಂದು ವೃಕ್ಷಾಧಾರಿತ ಸ್ವರ್ಗವಾಗಿ ನಿರ್ಮಾಣ ಮಾಡ್ಕೊಂಡು ಸ್ವರ್ಗ ಸುಖವನ್ನು ಅನುಭವಿಸ್ಬೇಕು ರೈತರು ಅನ್ನೋ ಒಂದು ಪ್ರೀತಿಯ ವಿಶ್ವಾಸದ ಮಾತನ್ನ ನಿಮ್ಮೆಲ್ಲರಿಗೂ ಹೇಳ್ತಾ ನಾನು ನಿಮ್ಮೆಲ್ಲರಿಗೂ ಒಂದು ಕರೆ ಕೊಡ್ತಾ ಇದ್ದೀನಿ. ಎಲ್ಲರೂ ಕೂಡ ಈ ಗಿಡ ಮರಗಳನ್ನ ಬಳಸ್ಕೊಂಡು ಬೆಳೆಸಿ ಅಂತ. ಎಲ್ಲ ತಾಲೂಕಲ್ಲೂ ಸಿಗ್ತಾ ಇದೆ, ತುಂಬ ಕಡಿಮೆ ಖರ್ಚಲ್ಲಿದೆ. ನಾವೊಂದು ಸಸಿ ಮಾಡಬೇಕು ಅಂದ್ರೆ ಖರ್ಚು ಜಾಸ್ತಿ ಇದೆ, ಅವ್ರು ಎಲ್ಲ ಮಾಡಿ ನಮಗೆ ಕಡಿಮೆ ಖರ್ಚಲ್ಲೇ ಕೊಡ್ತಿದ್ದಾರೆ. ಅದನ್ನ ವಿಶೇಷವಾಗಿ ಎಲ್ಲ ಬಳಸ್ಕೋಬೇಕು ಅಂತ ಪ್ರಾರ್ಥನೆ ಮಾಡ್ತಾ ನನ್ನ ಇವತ್ತಿನ ಒಂದು ಕಾರ್ಯಕ್ರಮನ ಮುಗಿಸ್ಕೊಡ್ತಾ ಇದ್ದೀನಿ.